ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಏನಪ್ಪ ಇದು? ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತೀರಾ? ಇದರರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಗರ ದಬ್ಬಾಳಿಕೆ ಹೆಚ್ಚಾದಾಗ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ. ಆದರೆ ಇದು ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ, ತಲೆ ಹೊಡೆಯುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ.
ಅಂದಾಗ ದೇವರು ಹುಟ್ಟೋದಂದ್ರೇನು? ನಮ್ಮಂತ ಕಾಳದ ನಿಗರ ದಬ್ಬಾಳಿಕೆ ಮಟ್ಟ ಹಾಕೋದಂದ್ರೇನು? ಸಾಧ್ಯವಿಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತ ಬಹುತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ಹಾಕುವ ಒಂದೇ ಒಂದು ಓಟಿನ ಆಶೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನು ಕಟ್ತೀವಿ, ತಿನ್ನೋ ಕಣ್ಣ ಕೊಡ್ತೀವಿ, ಕುಡಿಯೋ ಖಂಡ ಕೊಡ್ತೀವಿ, ಪರಸಂಗ ಬಿದ್ರ ಮಗ್ಗಲಾಗ ಮಲ್ಕೊಳ್ಳಾಕ ಹೆಣ್ಣು ಕೊಡ್ತೀವಿ. ಹೆಂಗರ ಮಾಡಿ ಓಟ್ ಕಿತ್ಕೋತೀವಿ. ಒಂದಲ್ಲ ಎರಡಲ್ಲ, ಆಯ್ತಾಯ್ತು ವರ್ಷ ಗುಮ್ಮತೀವಿ, ಗುಮ್ಮಿಸ್ಕೊಳ್ಳಾಕ ಬೇಕ. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ಇದು ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರುವವನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳುವ ವದನ ಅವನಿಗಿರಲ್ಲ. ಯಾಕಪ್ಪ ನಮ್ದು ನಮಗ್ ಹೆಚ್ಚಾಗೈತಿ, ಇನ್ನು ಊರು ಸಾಬರಿ ಎಲ್ಲಿ ಮಾಡುನ್ರಿಪ್ಪ? ನಾನು ಮಾತಾಡುದು ಸ್ವಲ್ಪ ಬಿರ್ಸಕತಿ, ಆದ್ರ ಅದ ಕರೆನ ಇರ್ತೈತಿ. ಎಫೋಲು ಪಾನ್ ಶಾಪ್ ಹಾಕಿದವನು 100 ಇದ್ದದ್ದು ಬೆಳಕಾಗದ್ರೊಳಗೆ 200 ಆಗಲಿ ಅಂತ ಆಸೆ ಪಡ್ತಾನೆ. ಬೀಜ ಬಿತ್ತಿರುವ ಒಂದು ರೈತ ತೆನೆಗೆ ಆಸೆ ಪಡ್ತಾನೆ. ಯಾವ ಆಸೆ ಪಡುತ್ತಪ್ಪ? That is my own business. ಬಂಡವಾಳ ಹಾಕಿದ್ದೀವಿ ಅಂದ್ರೆ ತಕ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ, ರಸ್ತಾ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ಯಾರ್ ನಿಮ್ಮಪ್ಪ ತುಂಬ್ತಾನ? ಏ, ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಓಟಿಗೆ 500,000 ಹಂಚಿದ್ದೀವಲ್ಲ, ಹೆಂಗ್ ತೆಗಿಬೇಕ್ರಿಪ್ಪ, ಹೆಂಗ್ ತೆಗಿಬೇಕು? That is my own business.
ಈ ವೆಂಕಟಗೌಡ ಅನ್ನುವ ಸಿಂಹ ಸುಮ್ಮನೆ ಮಲಗಿದೆ ಅಂದ್ರೆ ಬೇಟೆಯಾಡುವುದನ್ನು ಮರೆತಿಲ್ಲ ಅಂತಲ್ಲ, ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಚ ಬೀಸಿದ್ರೆ ಎದುರಾಳಿ ಯಾವನ್ನೇ ಇರಲಿ ಅಡ್ಡಕ್ಕೆ ಮುರ್ಕೊಂಡು ಬೀಳಕ. That is Venkatagowda. ತುಟ್ಟಿನಲ್ಲಿ ದೊಡ್ಡವ ಈ ವೆಂಕಟಗೌಡ, ದೌಲತ್ತಲ್ಲಿ ದೊಡ್ಡವ ಈ ವೆಂಕಟಗೌಡ, ಜಯಣ ಮುಂದಿಟ್ಕೊಂಡು ಹುಟ್ಟಿದವನೇ ಈ ವೆಂಕಟಗೌಡ. ಇಂಥ ವೆಂಕಟಗೌಡನ ಮಾತಿಗೆ ಮನ್ನಣೆ ಕೊಡುವುದಿಲ್ಲೇನು ಆ ರಾಯ? चलते उस आग राख कहता है, उसको राख बनाते हैं। ಈ ವೆಂಕಟಗೌಡ बाहर निकला तो अंडर डाउन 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 कहता है। ಅತಿ ವೆಂಕಟಗೌಡ ಇವನು ಹ್ಞೂ ಅಂದ್ರೆ ಪ್ರೇಮಿ, ಹ್ಞೂ ಅಂದ್ರೆ ಸುನಾಮಿ. ಮಣ್ಣಿನ ಮಕ್ಕಳು. ಮಣ್ಣಿನ ಮಕ್ಕಳೆಂದು ಮಣ್ಣಲ್ಲಿ ಸಣ್ಣಾಗಿ ಸುಡುಗಾಡು ಸೇರುವ ರೈತನ ಮಕ್ಕಳು. ಮಣ್ಣಿನ ಮಕ್ಕಳೆಂದು ಮಣ್ಣಲ್ಲಿ ಸಣ್ಣಾಗಿ ಸುಡುಗಾಡು ಸೇರುವ ರೈತನ ಮಕ್ಕಳು. ಈ ವೆಂಕಟಗೌಡನನ್ನು ಲೆಕ್ಕಕ್ಕೆ ಹಿಡಿಯದೆ ಸೊಕ್ಕಿನಿಂದ ಬದುಕುತ್ತಿರುವ ನಿಮ್ಮನ್ನು ನಮ್ಮ ಅರಮನೆಯ ಕಂಬಕ್ಕೆ ಕಟ್ಟಿ ಈ ಅಹಂಕಾರದಿಂದ ಮೆರೆಯುತ್ತಿರುವ ನಿಮ್ಮ ದೇಹಕ್ಕೆ ನನ್ನ ದರ್ಪದ ಏಟನ್ನು ಕೊಟ್ಟು ಸಿಕ್ಕ ಸಿಕ್ಕಂತೆ ಹಣ ವಸೂಲಿ ಮಾಡಲಿಲ್ಲ ಅಂದ್ರೆ ಒರಟರಿಗೆ ಒರಟ, ವೆರಿ ಡೇಂಜರಸ್ ಮ್ಯಾನ್ ವೆಂಕಟ ಗೌಡನೇ ಅಲ್ಲ.
ಅಣ್ಣ, ರೈತನ ರಾಷ್ಟ್ರದ ಬೆನ್ನೆಲುಬೆಂದು ಹೇಳುವ ಸರ್ಕಾರವೇ ರೈತರನ್ನು ಕೀಳಾಗಿ ಕಾಣುತ್ತಿರುವಾಗ ನಾವೇಕೆ ಇವರನ್ನು ಹುಪ್ಪರಿಗೆ ಮೇಲೆ ಕುಂದಿರಿಸಬೇಕು? ನಾವು ಕೊಡುತ್ತಿರುವ ಪ್ರತಿ ಹೆಜ್ಜೆಗೆ ಹೆಜ್ಜೆಗೂ ಹಿಂಸೆಯನ್ನು ತಾಳಲಾರದೆ ತಮ್ಮ ಸರ್ವಾಸ್ತಿಯನ್ನು ಮಾರಿ ಈ ಊರನ್ನೇ ಬಿಟ್ಟು ಓಡಿ ಹೋಗ್ಬೇಕು. ಅಂದಾಗ ನಾವು ಪಟ್ಟ ಶ್ರಮಕ್ಕೆ ಬೆಲೆ ಸಿಗುತ್ತದಲ್ಲ, ಬೆಲೆ ಸಿಗುತ್ತದೆ.
ಹೌದು ಪ್ರತಾಪ, ಹೌದು ಹೌದು. ಈ ನಿಮ್ಮಣ್ಣ ದನಿ ಅನಿಸಿಕೊಳ್ಳಬೇಕಾದ್ರೆ ಸ್ವಂತ ಸೋದರ ಮಾವನನ್ನೇ, ಸ್ವಂತ ಸೋದರ ಮಾವನನ್ನೇ ಕೊಲೆ ಮಾಡಿ ಅವನ ಕೈ ಕೆಳಗೆ ಕೆಲಸ ಮಾಡುತ್ತಿರುವ ನಾನು ಹತ್ತಾರು ಹಳ್ಳಿಯ ಅಧಿಕಾರ ವಹಿಸಿಕೊಂಡೆ. ಇನ್ನು ಈ ರೈತರನ್ನ ಜೀವಂತೆ ಬಿಡುತ್ತೇನಾ? ಸಾಲದ ಮೇಲೆ ಸಾಲ ಹಾಕಿ ಸೊರಗಿ ಸೊನ್ನಾಗಿಸಿ ಸುಟ್ಟು ಗಾಳಿ ಸೇರಿಸಿ ಮುಡುತ್ತೇನೆ. That is Venkatagowda.
Correct. ಹೌದಲ್ಲ, ಹೌದು, ಸುಡುಗಾಡ ಸೇರಬೇಕು ಅಣ್ಣ. ನಾವು ಕೊಡುತ್ತಿರುವ ಧರ್ಮದ ಏಟಿಗೆ ಇವರ ಮನೆತನದವರಿಗೆ ಮರೆಯುವಂತೆ ಆಗಬಾರದು. ಮುಂದೆ ಹುಟ್ಟುವ ಮಕ್ಕಳು ನಮ್ಮನ್ನು ನೋಡಿ ತಲೆ ಎತ್ತಿ ಹೋಗಬಾರದು, ನಮ್ಮನ್ನು ನೋಡಿ ತಲೆ ಬಾಗಿಸಿ ಹೋಗಬೇಕು ಈ ಊರಲ್ಲೇ.
ತಲೆ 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 ಎತ್ತಲು ಬಂದವರ ತಲೆಯನ್ನು ತೆಗೆದು ಹೆಣದ ರಾಶಿಯನ್ನೇ ಬೆಟ್ಟದ ಆಕಾರವಾಗಿ ಒತ್ತಲು ಸಿದ್ಧನಿರುವನು ಈ ವೆಂಕಟಗೌಡ. ನೋಡು ಪ್ರತಾಪ್, ನಾವು ಕೇಳಿದಷ್ಟು ಹಣ ತಂದು ಕೊಡುವವರ ಮಧ್ಯ.